ಈಗ ಐತ್ರಿ.
ಬಾಯ್.
ಒಮ್ಮಿಕ್ಲೆ ಮದ್ವೆ ಸೀನ್ ಹೆಂಗೆ ಬರ್ತದೆ?
ಮಾವ, ನಂದಿನಿನ ನಾನು ಚಿಕ್ಕಂದಿನಿಂದಲೂ ತುಂಬಾ ಪ್ರೀತಿಸ್ತಾ ಇದ್ದೀನಿ.
ಇವನ.
ಅವಳಿಗೋಸ್ಕರ ಪ್ರಾಣನೇ ಕೊಡ್ತೀನಿ. ಮೊನ್ನೆ ಯಾವುದೋ ಹುಡುಗನಿಗೆ ನೀವು ನಂದಿನಿನ ತೋರಿಸಿದ್ರಿ ಅನ್ನೋ ವಿಷಯ ಕೇಳಿ ನನ್ನ ಎದೆನೇ ಒಡೆದೋಯ್ತು ಗೊತ್ತಾ?
ಪ್ರಹ್ಲಾದ, ನೀನು ನಂದಿನಿನ ಪ್ರೀತಿಸ್ತಾ ಇರೋದು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಗೊತ್ತಿದ್ದಿದ್ರೆ ನಾನು ಇಂಥ ತಪ್ಪು ಮಾಡ್ತಿರ್ಲಿಲ್ಲ. ನೋಡು, ನಿನ್ನಂತ ಒಳ್ಳೆ ಹುಡುಗ ಎಲ್ಲಿ ಸಿಗ್ತಾನೆ ಹೇಳು? ನಿನ್ನ ಹಣೆಯಲ್ಲಿ ಅವಳ ಹೆಸರೇ ಬರ್ದಿದೆ ಅನ್ಸುತ್ತೆ. ಅವಳನ್ನ ನೋಡ್ಕೊಂಡು ಹೋದವರು ಏನೋ ಕುಂಟು ನೆಪ ಹೇಳಿ ಮದ್ವೆನೇ ಕ್ಯಾನ್ಸಲ್ ಮಾಡಿದ್ರು.
ಅಗೋ, ನಂದಿನಿನೇ ಬಂದ್ಲು. ಮದ್ವೆ ಪತ್ರಿಕೆನ ತಂದಿದ್ಯಾ? ಈ ಗುಡ್ ನ್ಯೂಸ್ನ ಅವಳಿಗೆ ಹೇಳು.
ನಂದಿನಿ, ಪ್ರಪಂಚದಲ್ಲಿ ಪ್ರೇಮಿಗಳು ಏನೇನೋ ವಸ್ತುಗಳನ್ನು ಕೊಟ್ಟು ಪ್ರಪೋಸ್ ಮಾಡ್ತಾರೆ. ಆದ್ರೆ ನಾನು ನಮ್ಮಿಬ್ಬರು ಮದುವೆ ಕಾರ್ಡ್ ಪ್ರಿಂಟ್ ಮಾಡಿಸಿ ಲವ್ ಪ್ರಪೋಸ್ ಮಾಡ್ತಾ ಇದ್ದೀನಿ. I love you Nandini.
ಹ?
ಏನ್ ಈ ಲೂಸ್ ನನ್ನ ಮಗ ಇನ್ವಿಟೇಷನ್ ತಂದು ಈಗ ಲವ್ ಪ್ರಪೋಸ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡ? ನಂಬಿಕೆ ನಂದಿನಿ, ನಂಬಿಕೆ. ನನ್ನಷ್ಟೇ ನೀನು ನನ್ನನ್ನು ಪ್ರೀತಿಸ್ತಾ ಇದೆಯಾ ಅನ್ನೋ ನಂಬಿಕೆ ನನಗಿದೆ. ಹ್ಮ್ ನೋಡು ಕಾರ್ಡ್ ಹೇಗಿದೆ ನೋಡು ನಂದಿನಿ. <laughs> ಹೇಗಿದೆ ನಿಂಗೋಸ್ಕರನೇ ಮಾಡ್ಕೊಂಡು ಬಂದಿರೋ ಸ್ಪೆಷಲ್ ಬಿಸ್ಕೆಟ್?
ನಾ ಯಾಕೋ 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 ಹೀಗೆಲ್ಲ ಮಾಡ್ತೀಯ?
ಸುಮ್ಮನೆ ಸುಮ್ಮನೆ ತಮಾಷೆ ಮಾಡಿದ್ದು.